ಆತ್ಮೀಯ ಸ್ನೇಹಿತರೇ, ಇಂದು ಬೆಳಿಗ್ಗೆ ಸಸಿ ನೆಡುವ ಕಾರ್ಯಕ್ರಮವನ್ನು ನಾ ಆಯೋಜನೆ ಮಾಡಿಕೊಂಡಿರ್ತೇನೆ. ಬನ್ನಿ, ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಮತ್ತು ನಿ ಬಹಳಷ್ಟು ಜನರು ಏನು ತಿಳ್ಕೊಂಡಿರ್ತಾರೆ ಅಂದರೆ, ಗಿಡಗಳನ್ನು ಒಂದು ಫೂಟ್ ಉದ್ದ ಅಥವಾ ಎರಡು ಫೂಟ್ ಉದ್ದ ತೆಗೆದು ಅದರ ಆಳವರೆಗೆ ತೆಗೆದು ದೊಡ್ಡ ಪಾತಿಯನ್ನು ಮಾಡಿ ಹಚ್ಬೇಕು ಅನ್ಕೊಂಡಿರ್ತಾರೆ. ಇಲ್ಲ, ಸಿಂಪಲ್ ಆಗಿ ಸಾಧಾರಣವಾಗಿ ಈ ರೀತಿ ಕೂಡ ಕೂಡ ಹಚ್ಚುವುದ್ರ ಮೂಲಕ ಗಿಡ ಬೆಳೀತೇವೆ ಅಂತ ಹೇಳ್ತಿದ್ದೀನಿ. ದೊಡ್ಡದಾಗಿ ತೆಗೆಯೋ ಅವಶ್ಯಕತೆ ಇಲ್ಲ, ಸಿಂಪಲ್ ಆಗಿ ಇಷ್ಟೇ ಮೇಲೆ ಪ್ರಮಾಣ ತೆಗೆದು ಈ ಥರ ಮಣ್ಣನ್ನು ಹಾಕಿ ಮುಚ್ಚಿಬಿಡೋದು. ಇದು ಮಲ್ಲಿಗೆ ಹೂವಿನ ಗಿಡ, ವಾಸನೆ ಮಲ್ಲಿಗೆ ಹೂವಿನ ಗಿಡ.
ಊಟ ಅಣ್ಣ.
ಇಲ್ಲ, ಈಗ ಹೋಗ್ಬೇಕು, ಈಗ ಮಾಡ್ಬೇಕು. ಈಗ ನಾಷ್ಟ ಊಟ ಅಥವಾ ನಾಷ್ಟ ಯಾವ್ದಾರು ಮಾಡ್ತೀವಿ. ಮಲ್ಲಿಗೆ ಅಂಟಿನ ಗಿಡವನ್ನು ಹಚ್ತಿದ್ದೀನಿ, ಬನ್ನಿ.